Hello, welcome back. Last ವ್ಲಾಗ್ನ ಕಂಟಿನ್ಯೂಡ್ ವ್ಲಾಗ್ ಇದು. ನೋಡಿ, ಮೈಸೂರು ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮೇಲೆಗಡೆ ಏರೋಪ್ಲೇನಲ್ಲಿ ಹೋಗೋವಾಗ ಚಿಕ್ಕ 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 ಲೈಟ್ ಕಾಣುತ್ತಲ್ಲ ವಿಂಡೋನಲ್ಲಿ, ಹಂಗೆ ಕಾಣಿಸ್ತಿತ್ತು. ಆ್ಯಂಡ್ ಆಲ್ಸೋ ಡಿ ವಿ ಅವರು ಎಲ್ಲೇ ಚುರುಮುರಿ ನೋಡಿದ್ರು ತಗೊಳ್ತಾರೆ, ಅವ್ರಿಗೆ ಅಷ್ಟಿಷ್ಟ ಅದು. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿಲ್ಲ ಅಂತ ಹೇಳಿದ್ರೆ, ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಆಡಿದು ಪೂಜೆ ಎಲ್ಲ ಮುಗಿಸಿ ಆಡಿ ಹೈ ಕ್ರಾಸ್ದು ಇವಾಗ ನಾವು ಸ್ಟೇಗೆ ಹೋಗ್ತಿದ್ದೀವಿ. ಮೈಸೂರಲ್ಲಿ ಇವತ್ತು ಸ್ಟೇ ಆಗಿ the next day ಬಿಡ್ತಿದ್ದೀವಿ. ಬನ್ನಿ, ವ್ಲಾಗ್ನ ತಡ ಮಾಡದೆ ಶುರು ಮಾಡಿಬಿಡೋಣ.
ಕಟ್ ಮಾಡಿಸ್ತಾ
ಸ್ಫೂರ್ತಿ ಅವರು ಪಾಪ ಗೊತ್ತೇ ಇಲ್ಲ ನಮಗೆ, ಕೇಕ್ ಎಲ್ಲ ಆರ್ಡರ್ ಮಾಡ್ಬಿಟ್ಟವ್ರಲ್ಲ ದೀಪ್. ನಮಗೆ it's really ಅಲ್ಲ, so so sweet of you guys.
So sweet of her, so sweet of you guys.
ಇವ್ರು ತರಬೇಕಿತ್ತು ನನಗೆ ಅಲ್ಲ, ನಾನು ತರಬೇಕಿತ್ತು ಇವ್ರಿಗೆ. ಚೆನ್ನಾಗಿದಲ್ಲ? ಹೆಂಗೆ ಆರ್ಡರ್ ಮಾಡಿದ್ರಿ?
ಸಗದಾಗಿದೆ.
ಫಸ್ಟೇ ಪ್ಲ್ಯಾನ್ ಮಾಡಿದ್ರಾ?
ಏನೇನೋ ಪ್ಲ್ಯಾನ್ ಇತ್ತು.
ಫಸ್ಟೇ ಹೆಂಗೋ ಫ್ಲೂಕಲ್ಲ ಹಾಗೆ ಪ್ಲ್ಯಾನ್ ಮಾಡ್ಬಿಟ್ಟಿದ್ದೀರ.
ಸಾಕು, ಏನಾಗಿದೆ ಅದೇ ಕರೆಕ್ಟ್ ಆಗಿದೆ ನಮ್ಮ ಹಾಕ್ಬೋದಲ್ಲ.
Yes, let's cut the cake. ಬನ್ನಿ, ಏ ಬನ್ನಿ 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 ಬನ್ನಿ.
ಮಾಡಿ ಮಾಡಿ. ಕಮ್ಮಿ.
ಹಾಂ, okay, thank
Happy anniversary, stay blessed.
Thank you, thank you guys.
you.
So ಎಷ್ಟು ಟೈಮು ಆಯಿತಾ?
ಆಯ್ತು.
ಆಯಿತು.
ಹ್ಞೂ, ನನ್ನ ಫೇವ್ರೆಟ್.
ಹೌದಾ?
ನಾನು ಆ್ಯಕ್ಚುಲಿ ಚಾಕ್ಲೇಟಲ್ಲಿ ನೀವು ಏನು ಕೊಟ್ಟರು ನಾನು ತಿಂದ್ಬಿಡ್ತೀನಿ. ಸೊ ನಾವೆಲ್ಲ ಮಾತಾಡಿ ಚಿಟ್ ಚಾಟ್ ಮಾಡಿ ಸ್ವಲ್ಪ ಊಟ ಮಾಡಿ ಎಲ್ಲರೂ ಮಲ್ಗೋಕ್ಕೆ ತುಂಬಾ ಲೇಟ್ ಆಯಿತು. ಆಲ್ಮೋಸ್ಟ್ ಎರಡು ಗಂಟೆ ನೈಟ್ ಆಗಿತ್ತೇನೋ, ಇನ್ನೂ ಜಾಸ್ತಿ ಆಗಿತ್ತು ಇನ್ಫ್ಯಾಕ್ಟ್. ಸೊ ಮಲ್ಕೊಂಡು ನೆಕ್ಸ್ಟ್ ಡೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ಪ್ರಾಪರ್ಟಿನ ಬಂದು ಬುಕ್ ಮಾಡಿದ್ದು ಸ್ಫೂರ್ತಿ ಅವರೇ. ಆ್ಯಕ್ಚುಲಿ ಪ್ರಾಪರ್ಟಿ ಹೆಸರು ಪೃಥ್ವಿ ವಿಲಾಸ್ ಅಂತ ಅನ್ಕೊತೀನಿ, ನೆನಪಿಲ್ಲ ನನಗೆ. ಎಲ್ಲರೂ ಎದ್ದೊಳಕ್ಕಿಂತ ಮುಂಚೆನೇ ಎದ್ಬಿಡ್ತೀನಿ ನಾನು, ಎಲ್ಲೋದ್ರೂ ಹಾಗೇನೆ. ಎಷ್ಟೊತ್ತಿಗೆ ಮಲ್ಕೊಂಡ್ರು ಎಲ್ಲ ಇನ್ನೂ ಮಲಗಿರ್ತಾರೆ, ನಾನು ಬೇಗ ಎದ್ಬಿಡ್ತೀನಿ. ನಂಗೆ ಅಷ್ಟೊಂದು ನಿದ್ದೆ ಬರಲ್ಲ ಬೆಳಗ್ಗೆ ಆದಮೇಲೆ. ಒಂದು ಎಂಟೂವರೆ ಒಂಬತ್ತು ಗಂಟೆ, ಎಂಟೂವರೆ ಒಂಬತ್ತು ಗಂಟೆ ಆಗಿಲ್ಲ, ಎಂಟೂವರೆ ಎಂಟು ಗಂಟೆ ಆಗಿತ್ತು ಅಂತ. ಆ್ಯಂಡ್ ಆಲ್ಸೋ ಈ ಮನೆಗೆ ಬಂದರೆ ನಮ್ಮ ಮಮ್ಮಿ ಮನೆಗೆ ಬಂದಿರೋ ಥರನೇ ಫೀಲ್ ಇತ್ತು. ಯಾಕಂದರೆ ಅವ್ರ ಮನೆ ಎಂಟ್ರಿ ಆದರೆ ಅಲ್ಲೆಲ್ಲನೂ ವಿಲಾಸ್ ಹಾಗೆ ಸ್ಟ್ರೈಟ್ ಆಗಿರುತ್ತಲ್ಲ, ಆ ಥರನೇ ಅನಿಸ್ತಿತ್ತು ಇಲ್ಲಿ, ಆ ಥರ ಫೀಲ್ ಇತ್ತು. ಇದು ಕಿಚನ್ ಯೂಟಿಲಿಟಿ ಏರಿಯಾಯಿಂದ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಇಷ್ಟೇ ಗ್ಯಾಪ್ ಇರೋದಿಲ್ಲ. ಇನ್ಫ್ಯಾಕ್ಟ್ ಇದು ಹಾಲ್ ಏರಿಯಾ. ಕೇಳ್ತೀರಾ ಸುಮಾರು ಜನ ಯಾವ ಪ್ರಾಪರ್ಟಿಯಲ್ಲಿದ್ರಿ, ಹೇಗಿತ್ತು, ತೋರ್ಸೇ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಬೆಳಗ್ಗೆ ಹೆಂಗಿದ್ರು ಬೇಗ ಎದ್ದಿದ್ನಲ್ಲ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಬೇಸಿಕಲಿ ಇವರು ಮನೇನ ಕಟ್ಬಿಟ್ಟಿದ್ದಾರೆ, ಆಮೇಲೆ ತಿರ್ಗಾ ಇವ್ರು ಮೂವ್ ಇನ್ ಆಗಿಲ್ಲ. ಈ ಥರ ಯಾರಾದರೂ ಬರೋರಿಗೆ ಒನ್ ನೈಟ್ ಟೂ ನೈಟ್ ಸ್ಟೇಗೆ ಕೊಡ್ತಾರೆ, ಆ ಥರ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಇದು ಲಿವಿಂಗ್ ಏರಿಯಾ, ಹಾಲ್ ಇದೆ, ಕೆಳಗಡೆ ಒಂದು ಚಿಕ್ಕ ರೂಮ್ ಇದೆ. ಇದು ಡೈನಿಂಗ್ ಏರಿಯಾ, ಕಿಚನ್ ಇದೆ. ನಾವು ಏನಾದರೂ ತಂದು ಗ್ರಾಸರೀಸ್ ಎಲ್ಲ ನಾವೇ ರೇಷನ್ ಎಲ್ಲ ತಂದು ಇಲ್ಲಿ ಮಾಡ್ಕೊಳ್ಬೋದು ಅಡುಗೆನ. ನಾವು ಒನ್ ನೈಟ್ಗಿದ್ವಲ್ಲ, ಸೊ ಈ ಸ್ಟೇ ನಮಗೆ ಕರೆಕ್ಟಾಗಿದೆ. ನಿದ್ದೆ ಬಂತಾ?
ಸಖತ್ತಾಗಿ.
ದೀಪು ಡೈಲಾಗ್ ನಾನು ಹೇಳ್ತಾ ಇದ್ದೀನಿ ಕ್ಯಾಮ್ರಾನಲ್ಲಿ.
ಹ್ಞೂ
ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನಿದ್ದೆ ಬಂತಾ ಅಂತ ಕೇಳ್ದಲ್ಲ, ನಿದ್ದೆ ಕಣ್ಣಲ್ಲೇ ಹಂಗೆ ಕೇಳ್ದೆ ನನ್ನನ್ನು. ಏನು ಬೇಕು ಬೆಳಗ್ಗೆ ಬೆಳಗ್ಗೆ?
ಕೊಡೋಕ್ಕಾಗಲ್ಲ ಬಿಡಿ ಇವತ್ತು.
No tea.
Tea ಪುಡಿ ಇಲ್ಲ, ಈ ಒಂದು ಇಷ್ಟು ಯಾರೋ ಒಬ್ಬರು ಅಂದ್ಕೊಂಡು ಲಾಸ್ಟ್ ಟೈಮ್ ಇದ್ದವ್ರು ಅನಿಸುತ್ತೆ, ಟೀ ಪುಡಿ ಇಷ್ಟು ಚಿಕ್ಕ ಡಬ್ಬ ತಂದಿದ್ದಾರೆ, ಇಷ್ಟೇ ಇಷ್ಟು ಉಳಿಸಿದ್ದಾರೆ. ಅದು ಹಾಲಿಲ್ಲ ಏನಿಲ್ಲ, ಅದೇನು ಯೂಸ್ ಆಗಲ್ಲ ಬಿಡು. ಹೀಗೆ ಟೀ ಇಲ್ಲ ಅಂದರೆ ದೀಪೋರ್ ಫಂಕ್ಷನ್ ಆಗಲ್ಲ. ಬಟ್ ಸ್ಟಿಲ್ ಆಚೆ ಬಂದಾಗ ಸ್ವಲ್ಪ ತಡ್ಕೊಬೇಕು ಹಾಗೆ.
ಮೈಸೂರು ಸೆಟ್ ಆಗ್ಬಿಡೋಣ ಇಲ್ಲೇ.
ನಂಗೆ ತುಂಬ ಇಷ್ಟ ಮೈಸೂರು ಆ್ಯಕ್ಚುಲಿ. ಸುಮ್ಮನೆ ವೀಡಿಯೋಗೋಸ್ಕರ ಹೇಳ್ತಿರೋದಂತಲ್ಲ, ಈ ಊರಿಷ್ಟ ಊರಿಷ್ಟ ಅಂತ. ಮೈಸೂರು ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ. ಅಷ್ಟು ಪೀಸಾಗಿದೆ, ರೋಡು ಪೀಸಾಗಿರುತ್ತೆ, ಜನನೂ ಪೀಸಾಗಿದ್ದಾರೆ, ಎಲ್ಲ ಪೀಸಾಗಿದೆ. ಒಂದು ಅಡಾಬಿಡಿ ಓಡೋಗ್ಬಿಡ್ಬೇಕು, ಅದು ಮಾಡ್ಬೇಕು ಈ ಥರ.
Mysuru still not messed up, ಅದೇ ಬ್ಯೂಟಿ.
ಹ್ಞೂ ಅದು ಬೆಂಗ್ಳೂರಿಗೆ ಹತ್ರ ಇದೆ ಅದು, ಅದು ಇನ್ನೊಂದು ಬ್ಯೂಟಿ.
ಅದು ಬೆಂಗ್ಳೂರಿಗೆ ಹತ್ರ ಇರೋದಕ್ಕೆ ನಿಂಗೆ ಇಷ್ಟ ಆಗ್ತಾ ಇರೋದು.
ಹ್ಞೂ ದೂರ ಇದ್ದಿದ್ರೆ ಎಷ್ಟು ಅಂತ.
ಇದೇ ನಿಂಗೆ ಹಳ್ಳಿ ಅನ್ನೋ ಅನ್ನಿಸ್ತಾ ಇಲ್ಲ.
ಸಿಟಿನೇ ಇದು, but still peace city, peaceful city ಅಪ್ಪ.
ಹಾಂ, ಇನ್ಫ್ಯಾಕ್ಟ್ ದಾವಣಗೆರೆ ಎಲ್ಲನೂ ಹೆಚ್ಚು ಕಮ್ಮಿ ಹೋಗ್ಬಿಟ್ಟು ಬಂದ್ಬಿಡ್ಬೋದು ಅನ್ಕೋ, ಬಟ್ ಈ ಥರ ಅನ್ಸಲ್ಲ ನಿಮಗೆ, ಈ ಥರ ಫೀಲ್ ಕೊಡಲ್ಲ.
ಮೈಸೂರು ತುಂಬ ಚೆನ್ನಾಗಿದೆ. ಮೈಸೂರು ಫೀಲೇ ಒಂಥರ, ಅಲ್ಲಿ ಬಂದ್ರೇ ಚೆನ್ನಾಗಿ ಅನಿಸುತ್ತೆ. It's always a good experience, never like ಏನೋ ಬ್ಯಾಡ್ ಹಂಗೆಲ್ಲ ಏನು ಅನ್ಸಲ್ಲ, ಬೇಜಾರೇ ಆಗಲ್ಲ ಇಲ್ಲಿ. ನೋಡಿ ಇಲ್ಲೇ ಈ ಮನೆ ತೊಗೊಂಬಿಡು, ಹೆಂಗಿದ್ರು ಇಲ್ಲಿದ್ದೀವಲ್ಲ, ಇದು ತೊಗೊಂಬಿಡಿ, ಮನೇಲೇ ಇದ್ಬಿಡ,
ಆ್ಯಕ್ಚುಲಿ ಈ ಪ್ರಾಜೆಕ್ಟ್ಸ್ ಇನ್ನೂ ಎಷ್ಟೊಂದು ಖಾಲಿ ಇದೆ, ಇನ್ನೂ ಡೆವಲಪ್ ಆಗ್ತಾಯಿದೆ, ವಿಚಾರಿಸ್ಕೊಂಡು ಎತ್ಕೊಬಿಡ್ಬೇಕು.
ವಿಚಾರಿಸ್ಬಿಡು, ತೊಗೊಂಬಿಟ್ಟು ಇಲ್ಲೇ ಇದ್ಬಿಡು. ನಿನ್ನ ಕಾರು ಬೈಕ್ ನಿಲ್ಸೋಕೆ ಮಾತ್ರ ಜಾಗ ಇಲ್ಲ ಅಷ್ಟೇ ಇಲ್ಲಿ, ನಿಲ್ಸ್ಕೊಂಬೋದು.
ಯಾವ ಮನೆಗಳು ಜಾಗ ಇರಲ್ಲ ನೀವು, ನಾನೇ ಕಟ್ಟಿಸ್ಕೋಬೇಕಷ್ಟೆ.
ವಿಲಾಸಲ್ಲೆಲ್ಲ ಇದೊಂದೇ ಪ್ರಾಬ್ಲಮ್, ಪಾರ್ಕಿಂಗ್ ಸ್ವಲ್ಪ ಪ್ರಾಬ್ಲಮ್ಮು,
ಆದರೂ ಪರವಾಗಿಲ್ಲ ಅಲ್ಲ, ಎಷ್ಟೊಂದಿದೆ.
ಮುಂದೆ ನಿಲ್ಸ್ಕೊಬೋದು.
ಏನು ಮುಂದೆ ಎಲ್ಲ ಗಾಡಿ ಬೈಕ್ಗಳು ನಿಲ್ಲಿಸ್ಕೊಂಬಿಟ್ಟು ಆಚೆ ಕಾರ್ಗಳು ನಿಲ್ಲಿಸ್ತಾರೆ,
ಓ ನೀನು ಇಲ್ಲಿ ನಿಲ್ಸಷ್ಟೇನು ತೊಗೊಳೋದ? ನಾನೇನೋ ಇನ್ನೂ ಜಾಸ್ತಿ ತೊಗೊತೀನೋ ಅಂದ್ಕೊಂಡೆ.
ಒಂದು ಬೇರೆ.
ಸೊ ನಾನಂತೂ ಬಿಸಿನೀರು ಕುಡಿತಾ ಇದ್ದೀನಿ. ಬಿಸಿನೀರು ಕುಡಿತೀಯಾ? ಮಾಡಿಕೊಡ್ಬೇಕಾ? ಬೇಡ. ಇನ್ಫ್ಯಾಕ್ಟ್ ನಾನು ಅಲ್ಲಿ ಹೇಳಿರೋ ಥರ ಮೈಸೂರು is so peaceful. ನಂಗೆ ಯಾವಾಗ ಬಂದು ತುಂಬಾ ಖುಷಿ ಆಗುತ್ತೆ. ಇದು ಬಂದು ರೂಮ್ ಟೂರ್. ನಾವು ಇದ್ದಂಥ ರೂಮು ಫಸ್ಟ್ ಫ್ಲೋರಲ್ಲಿ ಇರೋದಿದು. This is me as usual. <laughs> And also ಇಲ್ಲೊಂದು ಸ್ಮಾಲ್ ಬಾಲ್ಕನಿ ಇದೆ. ಬಾಲ್ಕನಿ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲ ವಿಲಾಸ್ ನೋಡಿ ಒಂದೇ ಥರ ಇದೆ. ನಾನು ನೈಟ್ ಶೂಟ್ ಮಾಡಿರಲಿಲ್ಲ because light ಕಮ್ಮಿ ಇತ್ತು, ನಾವು ಬಂದಿದ್ದು ತುಂಬಾ ಲೇಟ್ ಆಗಿತ್ತು. ಸೊ ನೋಡಿ ಎಲ್ಲ ಮನೆಗಳು ಒಂದೇ ಥರ ಇದೆ ವಿಲಾಸು. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ actually. Mysuru is so peaceful, so clean and neat ಅಂತಲೂ ಕೂಡ ಹೇಳ್ಬೋದು. ಬೆಂಗಳೂರು ಕೂಡ ಕ್ಲೀನಾಗಿದೆ, ಮೈಸೂರು ಸ್ವಲ್ಪ ಪೀಸಾಗಿ ಸೌಂಡೆಲ್ಲ ಜಾಸ್ತಿ ಇರಲ್ಲ, ಗದ್ದಲ ಇರಲ್ಲ ಅನ್ನೋ ಥರ ಅನಿಸುತ್ತೆ.
ಏನಪ್ಪ ಇದು, ಅಡುಗೆ ಎಲ್ಲ ಮಾಡೋಕ್ಕೆ ಶುರು ಹಚ್ಕೊಂಬಿಟ್ಟವ್ರು ಇವರು ಆಲ್ರೆಡಿ.
ಬಿರಿಯಾನಿ ಮಾಡಿದ್ದೀನಿ ನೋಡ್ತೀಯಾ?
ಬಿರಿಯಾನಿ ಮಾಡಿದ್ಯಾ ಅಥವಾ ಮಾಡ್ರ ಬಿರಿಯಾನಿ ಬಿಸಿ ಮಾಡ್ತಾ ಇದ್ಯಾ?
ಮಾಡಿದ್ದೀನಿ ನೋಡಿ, ಬೆಳಗ್ಗೆ ಹೋಗಿ ಚಿಕನ್ ತಗೊಂಬಂದು ಚಪಾತಿ ಮಾಡಿದ್ರು, ನಾನು ಬಿರಿಯಾನಿ ಮಾಡಿದ್ದೆ.
ಓ ವಾವ್, ಹ್ಞೂ ಅದೇ ಹ್ಞೂ ಮಾಡಿದ್ಯಾ ಮಾಡಿದ್ಯಾ.
ಇಲ್ಲಿ ಬಂದರೂ ನಾವೇ ಅಡುಗೆ ಮಾಡಬೇಕು ಅಲ್ವಾ ಸ್ಫೂರ್ತಿ? ಇಲ್ಲಿ ಬಂದು ನಾವೇ
ಫಸ್ಟ್ ಯಾರು ಅಡುಗೆ ಮಾಡೋರ್ಗೆ ಫೋನ್ ಮಾಡ್ಬಿಟ್ಟು ಬರೋಕೆ ಹೇಳ್ಬಿಡೋದು.
ಯಾರು ಅಡುಗೆ ಮಾಡೋರು? ಗಿವಿ ಅವ್ರಿಗೆ, ಸೂರಜ್ ಅವ್ರಿಗೆ ಅಂದರೆ ಬರಲ್ಲ ಅಂದರು.
ಸೊ ನಿನ್ನೆ ತಂದಿದ್ದ ಪಾರ್ಸಲ್ಗಳೆಲ್ಲ ಬಿಸಿ ಆಗ್ತಾ ಇದ್ದಾವೆ ಈಗ, ಖಾಲಿ ಮಾಡಿಬಿಟ್ಟು.
ನಿನ್ನೆ ತಿಂದೇ ಇಲ್ಲ ನಾವು, ಏನು ತಿಂದೇ ಇಲ್ಲ ನೆನ್ನೆ. ಒಂದೊಂದು ಚಪಾತಿ ತಿಂದ್ವಿ, ಅದಕ್ಕೆ ಎಷ್ಟೊಂದು ತೊಗೊಂಬಂದ್ಬಿಟ್ವಿ ಅಲ್ವಾ?
ಹ್ಞೂ ಏನು ಮಾಡೋ, ತಿನ್ನೋ ಮೂಡಲ್ಲಿ ಇರಲಿಲ್ಲ.
ನಾನೆಲ್ಲೋ ಕೆಳಗಡೆ ಬರೋಷ್ಟ್ರಲ್ಲಿ ಇಬ್ರು ಹುಡುಗರು ಸೇರ್ಕೊಂಡು ಬಿಸಿ ಮಾಡ್ಬಿಟ್ಟಿರ್ತಾರೆ ಅಂತ ಅನ್ಕೊಂಡಿದ್ದೆ ಅಲ್ವಾ?
ಹ್ಞೂ, ಬಿಸಿ ಮಾಡ್ಬಿಟ್ಟಿರ್ತೀವಿ.
ಹುಡುಗರು ತುಂಬ ಚುರುಕ ಅಲ್ವಾ, ಕ್ವಿಕ್ ಮಾಡ್ಬಿಟ್ಟಿರ್ತಾರೆ ಇಬ್ರು ಅನ್ಕೊಂಡಿದ್ದೆ.
ಇವ್ರು ನೋಡಿದ್ರೆ ತವಾ ಎತ್ಕೊಂಡು ಚಪಾತಿ ಮಾಡೋಣ ಅಂತವ್ರೆ. ನಾನು ಇದೆಲ್ಲಪ್ಪ ಇಲ್ಲೆಲ್ಲ ಹಸಿಟ್ಟೆಲ್ಲ ಎಲ್ಲಿಂದ ಬರ್ತೈತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಬಿಸಿ ಮಾಡೋಣ ಅಂತ.
ಇರೋ ಚಪಾತಿ ಬಿಸಿ ಮಾಡ್ತಾವ್ರೆ.
ಬೇಗ ಬೇಗ ಬಿರಿಯಾನಿ ತಿನ್ಕೊಂಡು
ದಾಲ್ ಫ್ರೈ, ದಾಲ್ ಫ್ರೈ ಎರಡು ಪ್ಯಾಕೆಟ್ ದಾಲ್ ಫ್ರೈ ಕೊಟ್ಟಿದ್ದಾನೆ. ಅದೇ ಪುಣ್ಯಾತ್ಮ, ನಾವು ಹೇಳೇ ಇಲ್ಲ ಅವನಿಗೆ.
ಆದರೂ ಕೊಟ್ಟಿದ್ದಾನೆ. ಸೊ ಆ್ಯಕ್ಚುಲಿ ಆ್ಯಕ್ಚುಲಿ ಮೈಸೂರಿಗೆ ಬಂದವರು ಎಲ್ಲರೂ ಇದಕ್ಕೆ ಹೋಗ್ತಾರೆ, ಸಾಪಾ ಬೇಕ್ರಿಗೆ.
ಯಾರಿಗಾನ ಬೇಕಾಗಿರೋರು ಕೊಟ್ಬಿಟ್ಟು ಹೋಗ್ಬಿಡು ಅದೊಂದು.
ಸೊ ನಾವು ಇವಾಗ ತಿನ್ಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೋಗ್ತೀವಿ.
ಕೆ ಇರೋ ಕೇಕ್ ಸಾಕಾಗಲ್ವಾ, ಅದನ್ನೇ ತಿಂದ್ಬಿಟ್ಟು ಖಾಲಿ ಮಾಡೋಣ ಸಾಕು. ನೆಕ್ಸ್ಟ್ ಟೈಮ್ ಬಂದ್ರಾಯ್ತು. ಅಲ್ಲಿ ಟ್ರಾಫಿಕ್ ಆಗ್ಬಿಡುತ್ತೆ ಬೆಂಗಳೂರಲ್ಲಿ. ಆಲ್ರೆಡಿ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆ, eleven.
ಹನ್ನೆರಡು ಗಂಟೆನ ಟೈಮು, ಹನ್ನೊಂದು ಗಂಟೆ ತಾನೇ, ಪರವಾಗಿಲ್ಲ.
So we not going to Payana this time, we skipping it.
ಮತ್ತೆ ಎಲ್ಲ ಹೋಗ್ತಾ ಇದ್ದೀವಿ?
ಮನೆ ಸ್ಟ್ರೇಟ್.
ಏಯ್, ನಾವು ಇಷ್ಟು ರೆಡಿ ಆಗಿರೋದು ಎಂತಕ್ಕೆ ಮತ್ತೆ?
ಹಾಂ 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 ಮನೆಗೆ ಹೋಗೋಕ್ಕೆ
ಮನೆಗೆ ಹೋಗಕ್ಕೆ ಮನೆಯಲ್ಲಿ ಯಾರು ಇರ್ತಾರೆ? ಈ ಮನೆಯಲ್ಲಿ ಹೆಂಗೆ ಹೆಂಗೋ ಇರ್ತೀವಿ ನಾವು. ಇಲ್ಲಪ್ಪ, ಎಲ್ಲ ನಾವು ಹೋಗ್ಲೇಬೇಕು, ನೀನು ಹೋಗು ಮನೆಗೆ.
ಕತೆ ಆಯ್ತಲ್ಲಪ್ಪ ಇವನು.
ನಮ್ ಜೊತೆಗೆ ಬನ್ನಿ, ನಾವು ಸುತ್ಕೊಂಡು ಆಮೇಲೆ ಹೊರಡೋಣ.
ನಾನು ಇವ್ರ ಜೊತೆ ಹೋಗ್ ನಾನು ಇವ್ರ ಜೊತೆ ಮನೆ ಎಲ್ಲ ಸುತ್ಕೊಂಡು ಆಮೇಲೆ ಬರ್ತೀನಿ.
ಒಂದು ಕೆಲಸ ಮಾಡ್ರಿ, ಅವ್ರು I cross ಓಡಿಸ್ತಾರೆ ಹೆಂಗಿದ್ರು ಸ್ಫೂರ್ತಿ ಅವರು.
ಹಾ,
ಹಾ, ನೀವಿಬ್ರು ಹೊರಡಿ.
ನೀವಿಬ್ರು ಸುತ್ತಾಡ್ಕೊಂಡ್ ಬನ್ರಿ, ನಾವಿಬ್ರು ಹೊರ್ಟೋಗಿರ್ತೀವಿ ಅವ್ನ ಕೆಲಸಗಳಿದೆ.
ನೀವಿಬ್ರು ನೆಮ್ಮದಿಯಾಗಿ ಮನೆಗೆ ಹೋಗ್ತೀರಾ, ಅವ್ರ ಕೈಲಿ ಕಾಲು ಕೊಟ್ಬಿಟ್ಟು ಆಮೇಲೆ ಅಯ್ಯೋ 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 ಅಂತ ಹಿಂದೆ ಅಂತ.
ಇಲ್ಲ ಇಲ್ಲ, ಓಡಿಸ್ತಾರಲ್ಲ ಅವ್ರು, ಸ್ಫೂರ್ತಿ ಅವ್ರು ಓಡಿಸ್ತಾರೆ.
ಅದು ಅವ್ರು ಓಡಿಸಿದ್ರು ಅವ್ರ ಬಗ್ಗೆ ನೀವು ಇವ್ರು ನಿಮ್ಮ ಕೈಲಿ ಕೊಟ್ಬಿಟ್ಟು ಆರಾಮಾಗಿ ಟಿ ಟಿನಲ್ಲಿ ಮನೆಗೆ ಹೋಗೋದು.
ಏ, ಓಡಿಸ್ತಾರೆ.
ದೇವನೆಗೂ ನಂಗಂತೂ ನಂಬಿಕೆ ಇಲ್ಲ. ಆ್ಯಕ್ಚುಲಿ ನೀವೇ ಹೈ ಕ್ರಾಸಲ್ಲಿ ಹೋಗ್ರಿ, ಅವ್ರು ಟಿ ಟಿನೇ ಓಡಿಸ್ತಾರಂತೆ.
ಹಾಂ ಅಷ್ಟೇ ಓಡಿಸ್ತಾರೆ, ಬಟ್ ಎಲ್ಲ ಕಡೆ ಹೈವೇ ಇಲ್ವಲ್ಲ ಪಾಪ.
ಹೈವೇಲಿ ಓಡಿಸ್ಬೋದು ಅಷ್ಟೇ.
ಸೊ ಬಿರಿಯಾನಿ ನಮಗೆ, ಚಪಾತಿ ಬಾಯ್ಸ್ಗೆ. ದಾಲ್ ಬಿಸಿ ಮಾಡಿ ನೋಡಿ.
ಏನೇ ಮಾಡ್ತಾ ಇದೆಯಾ?
My new glasses.
ಇದೊಂದು ಪ್ರಾಣ ತೊಗೊಂಬಿಟ್ಟು ಅದನ್ನು ಉಜ್ಕೊಂಡ್ ಕೂತವಳೆ ಎರಡು ದಿವಸದಿಂದ.
ಸೀರೆಗೂ ಇದನ್ನೇ ಹಾಕೊಂಡಿದ್ದೆ ನಾನು, ಇವಾಗಲೂ ಇದೆ. ಏನು ಹಾಕೊಂಡ್ರು ಇದೆ ಹಾಕೊಳ್ಳೋದು ನಾನು.
ಹ್ಞೂ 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 ಸರಿ, ಏನಿದು?
It's Prada baby, my favourite. ಎಷ್ಟು ದಿನದಿಂದ ಅನ್ಕೊತಿದ್ನೋ ಇದು ತೊಗೊಬೇಕಂತ.
ನೀನು ಅಲ್ಟಿಮೇಟ್ಲಿ ಏನೋ ಒಂದು ಇಷ್ಟ ಆಗ್ತಾ ಇದೆ ಇವಳಿಗೆ.
I love it. Don't tell me it is like welding glass.
crazy. ನೀನು ಹೇಳಿದ್ಮೇಲೆ ಆ್ಯಕ್ಚುಲಿ ರಿಯಲೈಸ್ ಆಗ್ತಾ ಇದೆ ಅದು ಹಂಗೆ ಇರೋದು.
ಆ್ಯಕ್ಚುಲಿ ತುಂಬ ಸೆಲೆಬ್ರಿಟೀಸ್ ಹಾಟ್ ಫೇವ್ರೇಟ್ ಇವಾಗ. ಸಿಕ್ಕಾಪಟ್ಟೆ ಬಾಲಿವುಡ್ ಫಾಲೋ ಮಾಡ್ತೀನಿ ನಾನು. ಎಲ್ಲ ಬಾಲಿವುಡ್, ಹಿಂದಿ ಇನ್ಫ್ಲೂಯೆನ್ಸಸ್ ಎಲ್ಲ ಜಾಸ್ತಿ ಹಾಕ್ಕೊಳ್ತಾಯಿದ್ರು. ಮನ್ಸಾಗ್ಬಿಟ್ಟು ಹೋಗಿ ತೊಗೊಂಬಿಟ್ಟೆ.
ಬಟ್ ಚೆನ್ನಾಗಿದೆ, ನೆಕ್ಸ್ಟ್ ಲೆವೆಲ್ ಲುಕ್ ಸಖತ್ತಾಗಿದೆ.
ಸರಿಯಾಗದಲ್ಲ?
ಆದರೆ
ಹೆಂಗೆ ಹೆಂಗೆ ನಾವು ಟ್ವೆಲ್ ಇವಾಗ.
ಹ್ಞೂ
ಏನು ಇವ್ರು ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳ್ತವ್ರೆ, ಅದು ಏನೋಪ್ಪ.
ಹೋಮ್ ಕೀಪರ್ ಆಲ್ರೆಡಿ ಬಂದ್ಬಿಟ್ಟು.
ಹ್ಞೂ,
ಅಯ್ಯೋ, ಮನೆಗೆ ಹೋಗ್ತೀನಿ, ಎಲ್ಲಿ ಹೋಗ್ತೀನಿ? ನಾಳೆ ಚೆನ್ನೈಗೆ ಹೋಗ್ಬೇಕು ನಾನು.
ನಾನು ಕೂಡ
ಸೊ ಚೆನ್ನೈ ಏನಕ್ಕೆ ಅಂತ ಆಲ್ರೆಡಿ ನಮ್ಮ ವೀಕ್ಷಕರಿಗೆ ಗೊತ್ತಿರುತ್ತೆ. Only for the O G family.
ಹೌದು. Yes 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 yes.
ಸೊ ಸ್ಟ್ರೈಟ್ ಮನೆಗೆ ಹೋಗೋದು ಇವಾಗ. ಆ್ಯಂಡ್ ಅವರು ಹೈ ಕ್ರಾಸಲ್ಲಿ ಬಿಟ್ಟರು, ನಾವು ಹೊರಟ್ವಿ. ಸುಮಾರು ಜನ ಸಿಗ್ತಿದ್ರು. ಸೊ ಇವರು ಸಿಕ್ಕಿದಾಗ ಹೇಳ್ಬಿಟ್ಟು ಏನೋ ಪಿಕ್ಚರ್ಸ್ ಕೊಡ್ತಿದ್ದಾರೆ ಇವರು. Because ಎಲ್ಲೂ ಬೇರೆ ಕಡೆ ಹೋಗೋಕ್ಕಾಗಲ್ಲ, ನಾವು ಆ್ಯಕ್ಚುಲಿ ಪಯಣಗೆ ಹೋಗಬೇಕು, ಮತ್ತು ಸಾಪಾ ಬೇಕ್ರಿಗೆ ಹೋಗಬೇಕು, ಅಲ್ಲಿ ಇಲ್ಲಿ ಎಲ್ಲ ನಾವು ಹೋಗ್ಬೇಕು ಅಂದ್ಕೊಂಡ್ವಿ. ಬಟ್ ಯಾಕೋ ಗೊತ್ತಿಲ್ಲ, ಲಾಸ್ಟ್ ವೀಡಿಯೋನಲ್ಲಿ ಆಯ್ತಲ್ವಾ ಇನ್ಸಿಡೆಂಟು, ಕಾರ್ ಟಚ್ ಆಗಿದ್ದು ಅದು ಇದು, ಯಾಕೆ ಸುಮ್ಮನೆ ಟ್ರಾಫಿಕ್ ತುಂಬ ಲೇಟಾಗಿ ಹೋಗ್ಬಿಡುತ್ತೆ ಮನೆಗೆ ಹೋಗೋದಕ್ಕೆ. ಆ್ಯಂಡ್ ಆಲ್ಸೋ ನೆಕ್ಸ್ಟ್ ಡೇ ಚೆನ್ನೈಗೆ ಹೋಗಬೇಕಿತ್ತು ನಾವು, ಬೆಳಗ್ಗೆನೇ ಬಿಡಬೇಕಿತ್ತು. And all that was also the reason. ಇನ್ನೊಂದು ಸತಿ ಆರಾಮಾಗಿ ಮೈಸೂರು ಸುತ್ತಾಡೋಕ್ಕಂತಲೇ ಬರೋಣ ಅಂತ ಅಂದ್ಕೊಂಡು ಬೇಗನೆ ಬಿಟ್ಬಿಟ್ಟು.
ಹಲೋ.
ಬ್ರೋ ಎಲ್ಲಿದ್ರಿ ಈಗ?
ಆ ಎಲ್ಲೋ ಬರ್ತಾ ಇದೀವಿ.
ಮಂಡ್ಯ ಮದ್ದೂರೆಲ್ಲ ದಾಟಿದ್ರಾ?
ಹಾ ಹಾ.
ಓಕೆ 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 ಸರ್, ನಾನು ರೀಚ್ ಆದೆ, ಸಿಟಿಲೇ ಇದ್ದೀನಿ, ಅದಕ್ಕೆ ಫೋನ್ ಮಾಡಿದೆ.
ಓಕೆ. ಹಾ, ಸರಿ ಸರಿ ಬ್ರೋ, ಓಕೆ.
ನಾನು ಹೊರಟಿಲ್ಲ ಹಂಗಾರೆ?
ಹಾ ಹಾ, ಹೊರಡಿ ಹೊರಡಿ. ಓ, ನಾವು ಬಿಟ್ವಿ.
ಸರಿ ಸರಿ ಬ್ರೋ. ಹಾಂ, ಬಿಡ್ದಿನಾ?
ಹಾ.
ಓಕೆ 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 ಸರಿ ಸರಿ ಬ್ರೋ, ಹಂಗಾರೆ ಬನ್ನಿ, ನಾನು ಫೋನ್ ಮಾಡ್ತೀನಿ ರೀಚ್ ಆದ್ಮೇಲೆ.
ಹಾ. Okay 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 bro.
Okay okay okay, bye.
Bye bye.
And spokes ಅಲ್ಲಿ ಏನೋ ಬಾನೆಟ್ ಅಂಡ್ ಸ್ಪೋಕ್ಸ್ ಅಲ್ಲಿ ಇದೀನಿ. ಎರಡನೇ ಸತಿ ಬರ್ತಾ ಇರೋದು ನಾನು ಇಲ್ಲಿಗೆ. ನೀಟಾಗಿದೆ, ಅದು ಎಂತಕ್ಕೆ ವಾಶ್ ಮಾಡಿಸ್ತಾರೋ ಗೊತ್ತಿಲ್ಲ ನನಗೆ, ಸುಮ್ಮನೆ ಹಂಗೆ. Baby, how are you feeling getting your baby wash?
Feeling relieved and relaxed.
ಅದಕ್ಕೆ ಬೇಗ ಬಂದಿದ್ದು ಇವರು, ಬಾನೆಟ್ಸ್ ಅಂಡ್ ಸ್ಪೋಕ್ಸ್ ಹೋಗ್ಬೇಕಂತ ಬೇಗ ಬಂದಿದ್ರು ತಾನೆ, ಗೊತ್ತಿತ್ತು ನಂಗೆ.
Car ಚೆನ್ನಾಗಿದ್ರೆ car happy, me happy.
Happy life, happy wife, happy life ಅಲ್ಲ, ಹ್ಯಾಪಿ ಕಾರ್, ಹ್ಯಾಪಿ ಲೈಫ್.
ಸೂಪರಾಗಿ ಒಂದು ವಾಶ್ ಮಾಡಿಸಿ ನಮ್ಮ ಕಾರ್ಗೆ ಸ್ವಲ್ಪ ಸ್ಟಿಕರಿಂಗ್ ಕೆಲಸ ಇತ್ತು, ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನಾವು ಸ್ಟ್ರೈಟ್ ಹೋಗಿದ್ದು ಮನೆಗೆ, ವೈಟ್ ಫೀಲ್ಡ್ಗೆ. ವೈಟ್ ಫೀಲ್ಡಿಗೆ ಹೋಗೋಷ್ಟರಲ್ಲಿ ಐದರಿಂದ ಆರು ಗಂಟೆ ಆಗೋಗಿತ್ತು. ಎನಿವೇಸ್, ಮೈಸೂರು ಟ್ರಿಪ್ ಸಖತ್ತಾಗಿತ್ತು. ಒನ್ ನೈಟ್ ಸ್ಟೇ ಅಷ್ಟೇ ನಾವು ಪ್ಲ್ಯಾನ್ ಮಾಡಿದ್ದು. ನಿಮಗೆಲ್ಲ ನಮ್ಮ ಮೈಸೂರು ಟ್ರಿಪ್, ಮೈಸೂರು ವೀಡಿಯೋಸ್ ಹೇಗೆ ಅನಿಸ್ತು? ಇನ್ನೊಂದು ಸತಿ ಆರಾಮಾಗಿ ಟೈಮ್ ಮಾಡಿಕೊಂಡು ಒನ್ ಡೇ ಫುಲ್ ಮೈಸೂರಲ್ಲಿ ಏನೇನಿದೆ ಎಲ್ಲ ನೋಡಿಕೊಂಡು ಮೈಸೂರು ಸಿಲ್ಕ್ ಸ್ಯಾರಿ ತಗೊಂಡು ಬರೋಣ, ಆಯಿತಾ? ಆವಾಗ ವ್ಲಾಗ್ ಮಾಡ್ತೀನಿ ನಾನು. ಸೊ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ಆ್ಯನಿವರ್ಸರಿ ಈ ಸತಿ ತುಂಬಾ ಸ್ಪೆಷಲ್ ಆಗಿತ್ತು. ಎಲ್ಲ ಸತಿ ಆಚೆ ಹೋಗ್ತಿದ್ವಿ, ಬಟ್ ಈ ಸತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದಿದ್ದೀವಿ. ಖುಷಿ ಆಯಿತು. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.